ನಮಸ್ಕಾರ ಗೆಳೆಯರೇ, ಇಂದು ಭಾನುವಾರ. ಭಾನುವಾರದ ಬೆಳಗ್ಗೆ ನಾನು ಕನ್ನಡ ವ್ಯಾಕರಣ ಹೇಳ್ತಾ ಇರ್ತೀನಿ. ಇವತ್ತು ಈಗ ನಾಮಪದಗಳನ್ನ ಮುಂದುವರಿಸ್ತಾ ಇದ್ದೀನಿ. ಇವತ್ತು ಮೂರು ಶಬ್ದಗಳಿವೆ. ಅವುಗಳಲ್ಲಿ ಚಿಕ್ಕ, ಸಣ್ಣ, ದೊಡ್ಡ ಜೊತೆಗೆ ವಿಭಕ್ತಿ ಪ್ರತ್ಯಯಗಳನ್ನು ವಿಭಕ್ತಿ ಪ್ರತ್ಯಯಗಳನ್ನ ಸೇರಿಸಿದಾಗ ಏನಾಗುತ್ತೆ ಅಂತ ನೋಡೋಣ. ಇವತ್ತಿನ ಮೊದಲನೇ ಶಬ್ದ ಚಿಕ್ಕವಳು ಎಂಬ ಶಬ್ದದೊಂದಿಗೆ ವಿಭಕ್ತಿ ಪ್ರತ್ಯಯಗಳನ್ನು ಸೇರಿಸಿದಾಗ ಹೇಗೆ ಬದಲಾವಣೆ ಹೊಂದುತ್ತದೆ ಅನ್ನೋದನ್ನು ನೋಡೋಣ. ಪ್ರಥಮದಲ್ಲಿ ಚಿಕ್ಕವಳು ಅಂತಿದೆ, ಇದು ಚಿಕ್ಕವಳು ಪ್ಲಸ್ ಆದರೆ ಚಿಕ್ಕವಳು ಅಂತಾಗುತ್ತೆ. ನಂತರ ಚಿಕ್ಕವಳನ್ನು ದ್ವಿತೀಯದಲ್ಲಿದೆ, ಅದು ಚಿಕ್ಕವಳು ಪ್ಲಸ್ ಅನ್ನು ಸೇರಿದಾಗ ಚಿಕ್ಕವಳು ಅಂತಾಗುತ್ತೆ. ತೃತೀಯದಲ್ಲಿ ಚಿಕ್ಕವಳಿಂದ ಅಂತ ಆಗುತ್ತೆ. ಅಂದರೆ ಇಲ್ಲಿ ಚಿಕ್ಕವಳು ಪ್ಲಸ್ ಇಂದ ಸೇರಿದಾಗ ಚಿಕ್ಕವಳಿಂದ ಅಂತಾಗುತ್ತೆ. ಮುಂದುವರೆದು ಚತುರ್ಥಿ ವಿಭಕ್ತಿಯಲ್ಲಿ ಚಿಕ್ಕವಳಿಗೆ ಎನ್ಬೇಕಾದ್ರೆ ನಾವು ಚಿಕ್ಕವಳು ಪ್ಲಸ್ ಗೆ ಅಂದಾಗ ಅದು ಚಿಕ್ಕವಳಿಗೆ ಅಂತ ಬದಲಾವಣೆ ಹೊಂದುತ್ತದೆ. ಪಂಚಮಿ ಪಂಚಮಿ ವಿಭಕ್ತಿಯಲ್ಲಿ ಚಿಕ್ಕವಳ ದೆಸೆಯಿಂದ ಹೇಳ್ಬೇಕಾದ್ರೆ ನಾವು ಚಿಕ್ಕವಳು ಪ್ಲಸ್ ದೆಸೆಯಿಂದ, ಆಗ ಮಾತ್ರ ಚಿಕ್ಕವಳ ದೆಸೆಯಿಂದ ಅಂತ ಆಗುತ್ತೆ. ಷಷ್ಠಿಯಲ್ಲಿ ಚಿಕ್ಕವಳ ಅಂತ ಆಗುತ್ತೆ. ಚಿಕ್ಕವಳು ಪ್ಲಸ್ ಅಂತ ಸೇರಿದಾಗ ಅದು ಚಿಕ್ಕವಳು ಆಗುತ್ತೆ, ಚಿಕ್ಕವಳ ಅಂತ ಆಗುತ್ತೆ. ಸಪ್ತಮಿಯಲ್ಲಿ ಚಿಕ್ಕವಳಲ್ಲಿ ಅಂತ ಹೇಳ್ಬೇಕಾದ್ರೆ ನಾವು ಚಿಕ್ಕವಳು ಪ್ಲಸ್ ಅಲ್ಲಿ ಅಂತ ಸೇರಿದಾಗ ಚಿಕ್ಕವಳಲ್ಲಿ ಅಂತ ಆಗುತ್ತೆ. ನಂತರ ಸಂಬೋಧನ, ಸಂಬಂಧಿಸಿದ ಸಂಬೋಧನ ಅಲ್ಲಿ ಚಿಕ್ಕವಳೇ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ಶಬ್ದ ಸಣ್ಣ. ಸಣ್ಣದೊಂದಿಗೆ ವಿಭಕ್ತಿ ಪ್ರತ್ಯಯಗಳನ್ನು ಸೇರಿದಾಗ ನೋಡ್ಕೊಳ್ಳಿ. ಪ್ರಥಮ ಸಣ್ಣವನು, ದ್ವಿತೀಯ ಸಣ್ಣವನನ್ನು, ತೃತೀಯ ಸಣ್ಣವನಿಂದ, ಚತುರ್ಥಿ ಸಣ್ಣವನಿಗೆ, ಪಂಚಮಿ ಸಣ್ಣವನ ದೆಸೆಯಿಂದ, ಷಷ್ಠಿ ಸಣ್ಣವನ, ಸಪ್ತಮಿ ಸಣ್ಣವನಲ್ಲಿ, ಸಂಬೋಧನ ಸಣ್ಣವನೇ ಅಂತಾಗುತ್ತೆ. ಇಲ್ಲಿ ನಾನು ವಿಭಕ್ತಿಯನ್ನು ಹೇಳಿದ್ದೀನಿ, ಜೊತೆಗೆ ಪ್ರತ್ಯಯಗಳನ್ನ ನಿಮಗೆ ತೋರಿಸಿಲ್ಲ. ಬದಲಾಗಿ ವಿಭಕ್ತಿ ಮತ್ತು ಪ್ರತ್ಯಯಗಳನ್ನ ಸೇರಿದಾಗ ಶಬ್ದದ ಶಬ್ದದಲ್ಲಿ ವಿಭಕ್ತಿ ಮತ್ತು ಪ್ರತ್ಯಯಗಳನ್ನ ಸೇರಿದಾಗ ಹೇಗೆ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಮುಂದೆ ದೊಡ್ಡ ಎಂಬ ಶಬ್ದದೊಂದಿಗೆ ವಿಭಕ್ತಿ ಪ್ರತ್ಯಯಗಳನ್ನ ಸೇರಿಸಿದಾಗ ಹೇಗೆ ಆಗುತ್ತೆ ಅಂತ ಇನ್ಮೇಲೆ ನೋಡೋಣ. ಪ್ರಥಮದಲ್ಲಿ ದೊಡ್ಡದಂತಾಗುತ್ತೆ, ದ್ವಿತೀಯದಲ್ಲಿ ದ್ವಿತೀಯ ವಿಭಕ್ತಿಯಲ್ಲಿ ದೊಡ್ಡವನನ್ನು ಅಂತಾಗುತ್ತೆ, ತೃತೀಯ ವಿಭಕ್ತಿಯಲ್ಲಿ ದೊಡ್ಡವರಿಂದ ಅಂತಾಗುತ್ತೆ, ಚತುರ್ಥಿ ವಿಭಕ್ತಿಯಲ್ಲಿ ದೊಡ್ಡದಕ್ಕೆ ಅಂತ ಬರುತ್ತೆ, ಪಂಚಮಿಯಲ್ಲಿ ದೊಡ್ಡವರ ದೆಸೆಯಿಂದ ಅಂತಾಗುತ್ತೆ, ಷಷ್ಠಿಯಲ್ಲಿ ದೊಡ್ಡದರ ಅಂತಾಗುತ್ತೆ, ಸಪ್ತಮಿಯಲ್ಲಿ ದೊಡ್ಡದರಲ್ಲಿ ಅಂತ ಆಗುತ್ತೆ. ಸಂಬೋಧನೆ ಹೇಳ್ಬೇಕಾದ್ರೆ ದೊಡ್ಡದೇ ಅಂತ ಬರುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ನಾನು ಇವತ್ತು ಮೂರು ಶಬ್ದಗಳು ಅಥವಾ ಮೂರು ಪದಗಳನ್ನ ಸೇ ಹೇಳಿದ್ದೀನಿ. ಅವುಗಳ ಜೊತೆಗೆ ವಿಭಕ್ತಿ ಪದಗಳನ್ನು ಸೇರಿಸಿದ್ದೀನಿ ಮತ್ತು ಸಂಬಂಧಪಟ್ಟ ಶಬ್ದಗಳ ಜೊತೆಗೆ ವಿಭಕ್ತಿ ಪ್ರತ್ಯಯಗಳನ್ನ ಸೇರಿಸಿದಾಗ ಹೇಗೆ ಬದಲಾವಣೆ ಆಗುತ್ತದೆ ಅಂತ ಹೇಳಿದ್ದೀನಿ. ಈ ಹೊತ್ತಿಗೆ ಇದು ಸಾಕು. ಮತ್ತೆ ಮುಂದಿನ ಮುಂದಿನ ಭಾನುವಾರ ಬೆಳಗ್ಗೆ ಸಿಗೋಣ. ಆಗ ನಾವು ಚಿಕ್ಕ ಮನುಷ್ಯ ಮತ್ತು ಕಪಿ ಎನ್ನುವ ಶಬ್ದಗಳೊಂದಿಗೆ ವಿಭಕ್ತಿ ಪ್ರತ್ಯಯಗಳನ್ನ ಸೇರಿಸೋಣ. ಆಗುವ ಬದಲಾವಣೆಯನ್ನು ತಿಳಿಯೋಣ ಮತ್ತು ಕಲಿಯೋಣ. ಮಾಡ್ತಾ ಇರೋದು ಪೂರ್ತಿ ನೋಡಿ, ಅಲ್ಲಿ ಗೊತ್ತಾಗುತ್ತೆ. ಹತ್ರ ತಿಳ್ಕೊಂಡಾಗಲಿ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. ತುಂಬ ತುಂಬ ಧನ್ಯವಾದಗಳು.